ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ನಿನ್ನೆ ಪ್ರಕಾರ ಹೇಳ್ಬೇಕಪ್ಪ ಅಂದ್ರೆ ಈ ಟ್ರಾನ್ಸಾಕ್ಷನ್ ಹಾಕ್ಸಿದ್ವಿ. ಯಾವುದಂದ್ರೆ ಒಂದನೇದು ಮೊನ್ನೆಂತ್ರ ಹಿಡಿದು ಬಂಡವಾಳದೊಂದು ಹಾಕ್ಸಿವಿ. ಸೆಕೆಂಡ್ ಒನ್ ಬಂದು ಬ್ಯಾಂಕ್ನಲ್ಲಿ ಅಕೌಂಟ್ ಓಪನ್ ಮಾಡಿಸೋದು. ನೆಕ್ಸ್ಟ್ ಬಂದು ಕಂಪ್ಯೂಟರ್ನ ಪರ್ಚೇಸ್ ಮಾಡೋದು. ನೆಕ್ಸ್ಟ್ ಬಂದು ಆಫೀಸ್ನಾಗ ಡೆಪಾಸಿಟ್ ತುಂಬೋದು. ಥರ್ಡ್ ಒನ್ ಬಂದು Mister Veerendra paid sorry Mister Veerendra purchased ಖರೀದಿ ಮಾಡೋದು. The following item through cheque ಅಂದ್ರೆ ಚೆಕ್ ಹೋಗತೈತಿ. ಇವು ನೋಡ್ರಿ, ಡೆಬಿಟ್ ಅಂದ್ರೆ ಬರೋದಂತ ಆಲ್ರೆಡಿ ಹೇಳ್ಬಿಟ್ಟು ನಾನು. ಏನೇನು ಬರತ್ತೋ ಫರ್ನಿಚರ್ ನಮ್ಮ ನಮ್ಮ ಆಫೀಸ್ಗೋಸ್ಕರ. ಅಂದ್ರೆ ನೀವು ಯಾರು ಟ್ಯಾಲಿ ಮಾಡ್ತಿರ್ತೀರಿ ಆ ಟ್ಯಾಲಿ ಕಂಪ್ನಿಗೆ ಓನರ್ ನೀವಾಗಿರ್ತೀರಿ ಅಂತಂದು ಹೇಳತ್ತೀನಿ. ಬಟ್ ಅದು ಓನರ್ ಆದಂಥ ಖರ್ಚು ಅವರೇ ಮಾಡ್ಬೇಕು ಅದನ್ನು. ಅದು ಚೆಕ್ಕಿಂದರ ಕೊಡಲಿ ಮತ್ತು ಕ್ಯಾಶಿಂದನಾರ ಕೊಡಲಿ, ಎರಡೂ ಬರುತ್ತೆ. ಓಕೆ, ಮಿಸ್ಟರ್ ವೀರೇಂದ್ರಂದ ಹೇಳಿದ್ನಲ್ಲ, ಫರ್ನಿಚರ್ಗೆ ಒಂದು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ. ಮೊಬೈಲ್ ಫೋನ್ಗೆ ಒಂದು ಎಂಟು ಸಾವಿರ, ಆಮೇಲೆ ಎ ಸಿ ಅಂದರೆ ಏರ್ ಕಂಡೀಷನರು ಇಪ್ಪತ್ತು ಸಾವಿರ, ಎಲೆಕ್ಟ್ರಿಕಲ್ ಫಿಟ್ಟಿಂಗ್ ಮಾಡ್ಸೋಕ್ಕೋಸ್ಕರ ಹದಿನೈದು ಸಾವಿರ. ಎಲೆಕ್ಟ್ರಿಕಲ್ ಫಿಟ್ಟಿಂಗ್ ಮಾಡಿಸೋದಂದ್ರೆ ಈ ಕರೆಂಟಿಂದ ಮಾಡಿಸ್ತೀವಲ್ಲ, ಕರೆಂಟ್ ಸಪ್ಲೈಗೋಸ್ಕರ ಅಂತಂದು ಹೇಳ್ಬೋದು. ನೋಡ್ರಲ್ಲಿ ಖರೀದಿ ವೋಚರ್ ಅಂತ ಗೊತ್ತೈತೆ, ನಾ ಆಲ್ರೆಡಿ ಕಂಪ್ನಿ ತೊಗೊಂಡೀನಿ. ಡೇ ಬುಕ್ನಾಗ ನೋಡ್ಬಿಡು ನಾವು. ಡಿ ಡಿ ಅಂತ ಒಂದು ಪ್ರೆಸ್ ಮಾಡಿದ್ರೆ ಡೇ ಬುಕ್ ಓಪನ್ ಆಗುತ್ತೆ. ಡಿಸ್ಪ್ಲೇ ಅಂತಂದ್ರೆ ಅದರ ಡೇ ಬುಕ್ ನೋಡಿರಿ. ನಾವು ಹಾಕಿದ್ದು ನಾಲ್ಕು ಟ್ರಾನ್ಸಾಕ್ಷನ್ನು ನೋಡಿರಿ. ನಾಲ್ಕು ಟ್ರಾನ್ಸಾಕ್ಷನ್ ಡೇ ಬುಕ್ನಾಗ ಬರುತ್ತೆ. Date, particulars, voucher type, okay, inward quantity, outward quantity ಇಲ್ಲಿ ಬಂದಿರ್ತೈತಿ. ಓಕೆ, ಡೈ ಟ್ಯಾಲಿ ಭಾಳ ಇಂಪಾರ್ಟೆಂಟ್ ಐತಿ, ಲಕ್ಷ ಕೊಟ್ಟು ಕಲೀರಿ. ಡೈಲಿ ಡೈಲಿ ಎರಡು ಟ್ರಾನ್ಸಾಕ್ಷನ್ ಹಾಕ್ಸಾತ್ತೀವಿ ಅಂತ ಹೇಳತ್ತೀನಿ. Okay, V just V press ಮಾಡಿರಿ, ವೋಚರ್ಗೆ ಹೋಗ್ಬಿಡ್ತೀರಿ. ವಿ ಓಕೆ, ಇಲ್ಲೇ ವೋಚರ್ ಟೈಪ್ ಬಂತು. ಟ್ರಾನ್ಸಾಕ್ಷನ್ ಅಂತೂ ಓದಿವಿ ಅಂದ್ರೆ ಚೆಕ್ ಹೋತೈತಿ, ವಸ್ತುಗಳು ಬರಾಕತ್ತಾವು. ಚೆಕ್ ಅಷ್ಟೇ ಹೋಗೋದಲ್ಲ, ವಸ್ತುಗಳು ಬರತ್ತಾವು. ಅಲ್ಟ್ ಸಿ ಕ್ರಿಯೇಟ್ ಮಾಡ್ಬೇಕು. ಡೆಬಿಟ್, ಡೆಬಿಟ್ ಅಂದ್ರೆ ಬರೋದು. Alt C furniture, F U R N I T U R sorry R E furniture. Fixed asset, fix ಅಂತಿದ್ರಾಗ ಹುಡುಕು ಬದಲಿ ಜಸ್ಟ್ ಇಲ್ಲಿರುತ್ತೆ fixed asset. Just F press ಮಾಡಿಬಿಡ್ರಿ, ಫಿಕ್ಸ್ ಅಸೆಟ್ ಆಟೋಮೆಟಿಕ್ಲಿ ಬಂದ್ಬಿಡುತ್ತೆ. ಅಂದ್ರೆ ವಸ್ತುಗಳು ಬರಾತವು. ಅದಕ್ಕೆ ಎಷ್ಟು ತುಂಬ ಆಗ್ತೀವಿ ಅಮೌಂಟು? ಹದಿನೈದು ಸಾವಿರ. ಓಕೆ, ಸಾರಿ, ಒಂದು ಲಕ್ಷದ ಐವತ್ತು ಸಾವಿರ ಹತ್ತು ಒಂದು ಸ್ವಲ್ಪ ಓಜಿ ಮಿಸ್ಟೇಕ್ ಆಯ್ತು. ಓಕೆ, ಇಲ್ಲೇನು ಮಾಡ್ಬೇಕಂದ್ರೆ ಇನ್ನೂ ವಸ್ತು ಬರಾತೈತಿ. ಡೆಬಿಟ್ ಜಸ್ಟ್ ಇಲ್ಲಿ ಏನು ಅಲ್ಟ್ಸಿ ಹೊಡೆಯೋಂಗಿಲ್ಲ, ಇಲ್ಲೇ ಅಲ್ಟ್ಸಿ ಹೊಡಿ ಹೊಡಿಬಾರ್ದಿಲ್ಲೇ. ಜಸ್ಟ್ ಡಿ ಅಂತ ಹೇಳಿದ್ರೆ ಡೆಬಿಟ್ಗೆ ಪರಿವರ್ತನೆ ಆಗುತ್ತದೆ. ಓಕೆ, ಮತ್ತು alt C mobile phone, just M phone ಅಂತಂದು ಶಾರ್ಟ್ಕಟ್ಟನ್ನ ಬರೆದೀನಿ. ಆಮೇಲೆ ನೀವು ಫೋನ್ ಅಂತ ಟೈಪ್ ಮಾಡ್ಕೊರಿ. ಮೊಬೈಲ್ ಫೋನ್ ಅದು ಕೂಡ fixed asset. Enter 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 press ಮಾಡೋದು ಭಾಳ ಬರ್ತಾವಿಲ್ಲೇ. ಓಕೆ, ಅದರ ಅಮೌಂಟ್ ಬಂದು ಎಂಟು ಸಾವಿರ.
ಓಕೆ, ಎಂಟರ್ ಪ್ರೆಸ್ ಮಾಡಿರಿ. ಮತ್ತು ಅದೇ ಥರನಾಗೆ ಡಿ. ಯಾಕೆ ಡಿ ಮಾಡ್ಕೊಳತ್ತೀವಿ ಅಂದ್ರೆ ಒಂದೊಂದೇ ಟ್ರಾನ್ಸಾಕ್ಷನ್ ಹಾಕ್ಕೊಳ್ಳೋಕ್ಕಿಂತ ಈ ನಾಲ್ಕು ಟ್ರಾನ್ಸಾಕ್ಷನ್ ಒಮ್ಮೆಗ್ಲೆ ಹಾಕೊಂಬಿಡೋದು. Mobile phone, A C, electrical fitting ಅಷ್ಟು ಹಾಕ್ಕೊಳಕ್ಕೆ ಬರುತ್ತಂತ ಹೇಳತ್ತೀನಿ. Okay, done. ಮತ್ತು ಅಲ್ಟ್ ಸಿ ಯಾವುದೈತಿ? ಎ ಸಿ. ಓಕೆ, ಅದು ಕೂಡ ಫಿಕ್ಸ್ಡ್ ಅಸೆಟ್ ಆಗುತ್ತೆ, ಶಾಶ್ವತವಾದ ಆಸ್ತಿ, ಸ್ಥಿರ ಆಸ್ತಿ ಅಂತ ಹೇಳ್ತೀವಿ. ಓಕೆ, ಅದಕ್ಕೆ ಬಂದು ಇಪ್ಪತ್ತು ಸಾವಿರ ರೂಪಾಯಿನ ಖರ್ಚು ಮಾಡತ್ತೀವಿ. ಇವೆಲ್ಲ ಖರ್ಚು ಓನರಿಗೆ ಆಗುವಂಥ ಖರ್ಚುಗಳು. ಅದ್ರ ಬದಲಿ ವಸ್ತು ಬಂದು ನಿಮ್ಗೆ ತಲುಪ್ತೈತಿ. ಎಲೆಕ್ಟ್ರಿಕಲ್ ಫಿಟ್ಟಿಂಗ್ ಸರ್ ನೋಡಿ, ನಿಮ್ಮ ಜೊತೆ ಮಾತಾಡ್ಕೋತ ನಾನು ಅಲ್ಲೇ ಟೈಪ್ ಮಾಡತ್ತೀನಿ. ಅಲ್ಟ್ ಸಿ ಅಂತ ಹೊಡಿಬೇಕು, ಹಾಕಿರ್ತೈತಿ ಈ ಥರ. ಏನು C T C T R I, ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೆ ಸ್ವಲ್ಪ ಇದನ್ನು ಮಾಡ್ಕೊರಿ. Fitting, okay done. F double T I N G press ಮಾಡಬೇಕಾಗಿತ್ತು. Okay done. Fix, ಅದು ಕೂಡ ಫಿಕ್ಸ್ ಅಸೆಟ್. ವಸ್ತುಗಳು ಹಾಕೋದು ಮುಗೀತೀಗ, ಐಟಮ್ಸ್ ವೈಸ್ ಮುಗೀತು. ಏನಪ್ಪ ಅಂದ್ರೆ ಇದು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡತ್ತೀವಿ. ಓಕೆ ನೋಡಿರಿ, ನಾಲ್ಕು ಲಕ್ಷ ಕೊಡ್ರಿ. ಡೆಬಿಟ್ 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 ಡೆಬಿಟ್, ನಾಲ್ಕು ಡೆಬಿಟ್ ಬಂದಾವ. ಅಂದ್ರೆ ಇಲ್ಲಿ ವಸ್ತುಗಳು ಎಷ್ಟದಾವು? ನಾಲ್ಕು. ನೋಡತ್ತೀರಿ. Okay done. Next credit ಹಂಗಾರೆ ಏನು ಹೋಗುತ್ತೆ? ಕ್ರೆಡಿಟ್ ಅಂದರೆ ಆಲ್ರೆಡಿ ಹೇಳ್ಕೊತಾನದೀನಿ. ಡೆಬಿಟ್ ಅಂದ್ರೆ ಬರಾಕತ್ತೈತಿ, ಯಾರಿಗೆ ಬಂತು. ಕ್ರೆಡಿಟ್ ಅಂದ್ರೆ ಹೋಗಾಕತ್ತೈತಿ, ಯಾರಿಗೆ ಹೋತು. ಹಂಗಾರೆ ನಮ್ಗೆ ಇಲ್ಲೇ ಚೆಕ್ ಅಂತ ಮೆನ್ಷನ್ ಮಾಡ್ಯಾರ ಇಲ್ಲೇ ನೋಡತ್ತೀರಿ. I ten through cheque, just watch it, done. Okay, cheque ಅಂದ್ರೆ ಇಲ್ಲೇ ಎಸ್ ಬಿ ಐ ಬ್ಯಾಂಕ್ ಅಂತ ಕನ್ವರ್ಟ್ ಆಗುತ್ತೆ, ಯಾಕಂದ್ರೆ ನೀವು ಅಕೌಂಟ್ ಓಪನ್ ಅಲ್ಲೇ ಮಾಡ್ಸಿರ್ತೀರಿ. Okay done. ನೋಡಿರಿ, ಬ್ಯಾಂಕ್ನಾಗ ಒಂದು ಲಕ್ಷದ ಮೂವತ್ತು ಸಾವಿರನೇ ಇಷ್ಟು, ಈಗ ಎಪ್ಪತ್ತೆರಡು ಸಾವಿರ ಆಗೈತಿ. ಓಕೆ, ಹಂಗಾರೆ ಖರ್ಚಾಗಿದ್ದು ಎಷ್ಟು? ಐವತ್ತೆಂಟು ಸಾವಿರ. ಡನ್. ಇಲ್ಲಿಗೆ ಕಂಪ್ಲೀಟ್. ಕಂಪ್ಲೀಟ್ ಅಂದರೆ ಎಸ್ ಆರ್ ನೋ ಬರೋ ಮಟ್ಟ ಕಂಪ್ಲೀಟ್ ಮಾಡ್ಬೇಕು. ಸೆಕೆಂಡ್ ಒನ್, ಮುಂದಿನ ಲೆಕ್ಕ ನೋಡ್ಕೊರಿ. Transaction Mister Veerendra hired employees for company. So Pavan Kumar appointed as manager and his salary six thousand. Mane Meghana appointed as assistant manager and her, her salary four thousand ಅಂತ ಮೆನ್ಷನ್ ಮಾಡೀವಿ ಇಲ್ಲೇ. ನೋಡ್ರಿ, ನೀವೆಲ್ಲರೂ ಹೋದ್ರೆ ಈ ಜಸ್ಟ್ ಕಾರ್ಮಿಕರದ್ದು ಬಿಟ್ಟು ಬಿಡ್ರಿ, ಈಗ ಕೂಲಿ ಆಳುಗಳದ್ದು ಬಿಟ್ಟು ಬಿಡ್ರಿ, ಯಾಕಂದ್ರೆ ಅವರು ಅವತ್ತಿನ ದಿವಸ ಕೆಲ್ಸಕ್ಕೆ ಹೋಗಿ ಅವತ್ತು ಈವ್ನಿಂಗನ ಅವರಿಗೆ ಪೇಮೆಂಟ್ ಆಗಿಬಿಡುತ್ತೆ. ಬಟ್ ಎಂಪ್ಲಾಯೀಸ್ಗಳದ್ದು ಹಾಗಲ್ಲ. ಅಂದ್ರೆ ನೀವು ಇವತ್ತು ಕೆಲ್ಸಕ್ಕೆ ಸೇರ್ಕೊಂಡ್ರಂದ್ರೆ ಅವ್ರು ಒಂದು ತಿಂಗಳು ಬಿಟ್ಟು ನಿಮಗೆ ಸ್ಯಾಲ್ರಿ ಕೊಡ್ತಾರೆ. ಬೇಕಾದ್ರೆ ನೀವು ಎಲ್ಲರ ಕಂಪ್ನಿ ತ್ರೋ ಎಲ್ಲಾದ್ರೂ ನೋಡ್ರಿ, ಬೇಕಾದ್ರೆ ಬೇರೆ ಕಡೆ ಕೆಲ್ಸಕ್ಕೆ ಒಂದು ತಿಂಗಳು. ಅದಕ್ಕೆ ಇದು ಜಸ್ಟ್ ಅಪಾಯಿಂಟ್ ಮಾಡ್ಕೊಂಡಿವಿ ನಾವು ಸ್ಯಾಲ್ರಿನ. ಅಪಾಯಿಂಟ್ಮೆಂಟ್ ಅಂದ್ರೆ ಪವನ್ ಕುಮಾರ್ ಅಪಾಯಿಂಟೆಡ್ ಮ್ಯಾನೇಜರ್ ಆಗಿ ಅಂದ್ರೆ ನಿಮ್ಮ ಕಂಪ್ನಿಗೆ, ಅಂದ್ರೆ ನಾವು ನಮ್ಮ ಕಂಪ್ನಿಗೆ ಬೇರೆ ಕಂಪ್ನಿಗೆ ಪವನ್ ಆಯ್ಕೆ ಮಾಡ್ಕೊಂಡಿವಿ. ಅದ್ರಂಗೆ ಅವಂಗೆ ಸ್ಯಾಲ್ರಿ ಸಿಕ್ಸ್ ತೌಸಂಡ್ ಅಂತ ಫೋರ್ ಮಂತ್, ಫೋರ್ ಮಂತ್ ಅಂದ್ರೇನು ಒಂದು ತಿಂಗಳಿಗೆ. ಓಕೆ, Done. ಅದೇ ಥರನ ಮೇಘನಾ appointed assistant manager, her salary ನಾಲ್ಕು ಸಾವಿರ. ಹಂಗಾರೆ ನಮ್ಗೆ ಒಂದು ತಿಂಗಳ ಬಿಟ್ಟು ಈಗ ಏಪ್ರಿಲ್ ಪೇ ಏಪ್ರಿಲ್ ಒಂದು ಪಗಾರನ ಯಾವಾಗ ಕೊಡ್ತೀವಿ ನಾವು? ಮೇ ಕೊಡ್ತೀವಿ. ಹಂಗಾರೆ ಮೇಕ ಟ್ರಾನ್ಸಾಕ್ಷನ್ ಹಾಕ್ಬಿಡೋಣ ಹಂಗಾರೆ, ಈಗ ಬ್ಯಾಡ ಹಂಗಾರೆ ಅದು. ಓಕೆ, ನಾವೀಗ ಸ್ಯಾಲ್ರಿ ಕೊಟ್ಟರೆ ಅದನ್ನ ಮೆನ್ಷನ್ ಮಾಡ್ಬೇಕಾಗತ್ತೆ ಇದ್ರೊಳಗೆ, ನಾವು ಸ್ಯಾಲ್ರಿನ ಕೊಡಾಕತ್ತಿಲ್ಲ. ಓಕೆ, ಡನ್. ನೆಕ್ಸ್ಟ್ ನೋಡ್ರಿ entry. Mister Veerendra honouredly sorry Mister Veerendra makes an agreement with V R L Travel Company to receive bill payment whenever company meeting, employees meeting going for company meeting held in other places. ಇದ್ರ ಅರ್ಥ ಏನಪ್ಪ ಅಂದ್ರೆ, ನೀವು ಕಂಪ್ನಿಗೆ ಎಂಪ್ಲಾಯ್ಗಳನ್ನ ಆಯ್ಕೆ ಮಾಡಿರಲ್ಲ, ಮೀಟಿಂಗ್ ಅಂತಂದು ಬರ್ತಾವೆ ನೋಡಿರಿ. ಕಂಪ್ನಿ ಅಂದ ತಕ್ಷಣ ಒಂದು ಕಂಪ್ನಿಗೆ ಎಲ್ಲೆಲ್ಲರ ಮೀಟಿಂಗ್ ಬರ್ತಿರ್ತಾವೆ ಕಂಪ್ನಿ ಥ್ರೋಲಿಂತ್ರ, ಅಲ್ಲಿ ಇಲ್ಲಿ ಮೀಟಿಂಗ ನಾವು ಬಾಸ್ಗಳಾದಂಥರ ಹೋಗಕ್ಕೆ ಬರ್ತಿರೋದಿಲ್ಲ. ಅವಾಗ ನಾವು ಯಾರನ್ನ ಕಳಿಸ್ಬೇಕಾಗತ್ತೆ ಮೀಟಿಂಗ್ ಅಂತಂದು? ಎಂಪ್ಲಾಯೀಸ್ಗಳನ್ನ, ಪವನ್ ಅಥವಾ ಮೇಘನಾನ ಕಳಿಸ್ಬೇಕಾಗಿರ್ತೈತಿ. ಅವಾಗ ಕಳಿಸ್ಬೇಕಾದ್ರೆ ಅವ್ರಿಗೆ ನೋಡಿರಿ, ನೀವೆಲ್ಲಾದರೂ ಬೇಕಾದ್ರೆ ಚರ್ಚೆ ಮಾಡಿರಿ, ಕಂಪ್ನಿ ವತಿಯಿಂದ ಪೇಮೆಂಟ್ ಕೊಡ್ಬೇಕಾಗತ್ತೆ ನಾವು ಅವ್ರಿಗೆ. ಬಸ್ ಫೇರ್ ಅಂತಂದು ಬಸ್ ಫೇರ್ ಆಗಿರ್ಬೇಕು, ನಾಷ್ಟಕ್ಕೆ ಊಟಕ್ಕೆ ಕನ್ವೆನ್ಸಿ ಬಿಲ್ ಅಂತ ಕರಿತೀವಿ. ಇವಾಗ ಟೋಟಲಾಗಿ ನಾವು ಕೊಡಬೇಕಾಗತ್ತೆ. ಅವರು ತಮ್ಮ ವೈಯಕ್ತಿಕ ಹೋದ್ರೆ ಪರ್ಸ್ನಲ್ ಯೂಸ್ ಮಾಡ್ಕೊಂಡು ಹೋಗ್ತಾರೆ ಖರ್ಚು. ನಾವು ಕಂಪ್ನಿ ಥ್ರೂ ಕಳಿಸ್ಬೇಕಾದ್ರೆ ಕಂಪ್ನಿಯಿಂದ ಕೊಡಬೇಕು. ಇಲ್ಲೇ ಏನಾಗುತ್ತಪ್ಪ ಅಂದ್ರೆ we are L ಟ್ರಾವೆಲ್ನವ್ರಿಗೂ ಒಂದು ಅಗ್ರಿಮೆಂಟು. ಏನು ಅಗ್ರಿಮೆಂಟ್ ಅಂದ್ರೆ, we are L ಟ್ರಾವೆಲ್ನವ್ರು ನೀವು ಹೇಳ್ತೀರಿ ಅಂದ್ರೆ ವೀರು ಕಂಪ್ನಿಯವ್ರು ಹೇಳ್ತಾರೆ, ನೀವು ಎಲ್ಲರ ನಮ್ಮ ಎಂಪ್ಲಾಯೀಸ್ಗಳೇನಾದರೂ ಯಾವುದಕ್ಕೆ ಬಸ್ ಫೇರ್ ಅಂತಂದು ನಾವು ಕೊಡೋಂಗಿಲ್ಲ ಅವ್ರ ಕೈಯಾಗ, ನೀವೇ ಕಂಪ್ನಿ ಬಿಲ್ ಎಷ್ಟು ದಿವಸ ಎಷ್ಟು ಸಲ ಅವ್ರು ಬಸ್ನಾಗ ಅಡ್ಡಾಡ್ತಿರ್ತಾರೆ ಅದ್ರ ಬಿಲ್ಲನ್ನು ನಮ್ಮ ಕಂಪ್ನಿಗೆ ಕಳಿಸ್ರಿ, ಅಂದ್ರೆ ಯಾವುದು ವೀರು ಕಂಪ್ನಿಗೆ ಕಳಿಸ್ರಿ, ಅವಾಗ ನಾವು ಬಿಲ್ಲನ್ನು ಪೇ ಮಾಡ್ತೀವಿ ಅಂತಂದು ಹೇಳ್ತಾರೆ. ಓಕೆ, ಈ ಥರ ಅಂದ್ರೆ ನಾವು ಇದುವರೆಗೂ ಯಾವ ಟ್ರಾನ್ಸಾಕ್ಷನ್ಗಳು ಇನ್ನೂ ಕಳಿಸಿಲ್ಲ, ಅದಕ್ಕೆ ಈ ಬಿಲ್ಲನ್ನು ಇದು ಬಿಲ್ ಹಾಕುವಂಥ ಅವಶ್ಯಕತೆ ಬೀಳೋದಿಲ್ಲ. Okay, next entry, Mister Veerendra honouredly mobile phone for broadband communication L I D L limited, so paying deposit four thousand in cash. ಇದರ ಅರ್ಥ ಏನಪ್ಪ ಅಂದ್ರೆ, ಜಸ್ಟ್ ಸೆಲ್ಫೋನಿಗೆ ಸೆಲ್ಫೋನಿಗೆ ನಾವು ತಿಂಗಳ ಕರೆನ್ಸಿ ಅಂತ ಹಾಕಿಸ್ತೀವಿ, ಇಪ್ಪತ್ತೆಂಟು ದಿವಸಕ್ಕೆ ಅಥವಾ ಮೂರು ತಿಂಗಳದು ಒಂದು ವರ್ಷದ ಹಾಕಿಸ್ತಾರೆ, ಅವ್ರವ್ರ ಶಕ್ತ್ಯಾನುಸಾರ ಹಾಕಿಸ್ತಾರೆ. ಓಕೆ, ಹಂಗಿದ್ರೆ ಇಲ್ಲೇ ಲ್ಯಾಂಡ್ಲೈನ್ ಅಂತ ಬರ್ತಿದ್ದವು, ಮೇ ಬಿ ನೀವು ಲ್ಯಾಂಡ್ಲೈನ್ ನೋಡಿರ್ಬೋದು. ಈಗೆಲ್ಲ ಲ್ಯಾಂಡ್ಲೈನ್ ಬಂದಾಗ್ಬಿಟ್ಟವು. ಈಗಾದರೂ ದೊಡ್ಡ ದೊಡ್ಡ ಕಂಪ್ನಿ ಒಳಗೆ ನೆಟ್ಟಿಗೆ ಅಂತ ಯೂಸ್ ಮಾಡ್ತಿರ್ತಾರೆ, ಲ್ಯಾಂಡ್ಲೈನ್ ಬೇಕಾಗ್ತಿರ್ತೈತಿ. ಓಕೆ, ಅದಕ್ಕೆ ಏನು ಮಾಡೋದಂದ್ರೆ ಅದಕ್ಕೊಂದು ಡಿಪಾಸಿಟ್ ಕಟ್ಟಿದ್ರೆ ಮಾತ್ರ ಲ್ಯಾಂಡ್ಲೈನನ್ನು ಅದು ಒಂದು ಇದನ್ನು ಕೊಡುತ್ತೆ, ನೆಟ್ ಎಲ್ಲಕ್ಕೂ ಒಂದು ಕಂಪ್ಯೂಟ್ರಿಗೆ ನೆಟ್ ಕೊ ನೆಟ್ ಸಪ್ಲೈ ಮಾಡುತ್ತೆ. ಕ ಮತ್ತು ಆಮೇಲೆ ಔಟ್ ಗೋಯಿಂಗ್ ಇನ್ಕಮಿಂಗ್ ಇದು ಚಾರ್ಜ್ ಫೋನ್ ಬಿಲ್ ಅಂತ ಬರುತ್ತೆ. ಫಸ್ಟ್ ಅದನ್ನು ಲೈನ್ ತೊಗೋಬೇಕಾದ್ರೆ ನಾವೇನು ಕಟ್ಬೇಕು? ಡಿಪಾಸಿಟ್. ಹಂಗಾರೆ ಲೆಜರ್ ಕ್ರಿಯೇಷನ್ ಏನೂ ಇಲ್ಲ, ಫೋನ್ ಡಿಪಾಸಿಟ್ ಅಂತಂದೆ ಇಲ್ಲ, ನಾನು ಲೆಜರ್ ಕ್ರಿಯೇಷನ್ಸ್ ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದು. Just alt C phone deposit ಆಲ್ರೆಡಿ ನೀವು ಅನ್ಕೊತಿರ್ಬೋದು ಡಿಪಾಸಿಟ್ ಬಂತಲ್ಲ ಅಂಡರ್ ಏನು ಬರ್ಬೋದು ಅಂತಂದ್ರೆ ಏನು ಬರ್ಬೋದು ಅಂಡರ್ ಡಿಪಾಸಿಟ್ ಅಸೆಟ್. ಯಾಕಂದ್ರೆ ಹೇಳಿ ರಿಲೇಟೆಡ್ ಇದೆ ಐತಿ deposit asset. Okay done. Enter enter press ಮಾಡ್ಕೋತ ಬರ್ರಿ. ಮೊದಲೇ ಹೇಳೀನಿ ಎಂಟ್ರ್ ಭಾಳ ಬರ್ತಾವಂತಂದು. ಓಕೆ, ನಾಲ್ಕು ಸಾವಿರ ಖರ್ಚು ಮಾಡತ್ತೀವಿ. ಎಂಟರ್ ಅದು ಕ್ಯಾಶ ಚೆಕ್ಕ ಅಂತಂದು ಮೆನ್ಷನ್ ಮಾಡಿರ್ತೀವಿ ಇಲ್ಲೇ. ಓಕೆ, ಅದು ಕ್ಯಾಶ್. ಕ್ಯಾಶ್ ಆದ್ರೆ ಕ್ಯಾಶ್ನಾಗ ಕಟ್ಟಾಗತ್ತೆ, ಚೆಕ್ ಆದ್ರೆ ಚೆಕ್ನಾಗ ಕಟ್ಟಾಗತ್ತೆ, ಇಷ್ಟ. Okay done, enter complete. ಹೆಂಗೆ ಹೋಗಿಸ್ಬೇಕು? ಎಸ್ಕೇಪ್ ಎಸ್ಕೇಪ್ ಎಸ್ಕೇಪ್. ಕ್ವಿಟ್ ಅಂತ ಬಂದು ಎಂಟ್ರ್ ಹೊಡೆದ್ರೆ ಕ್ವಿಟ್ ಆಗುತ್ತಾ, ಬ್ಯಾಕಪ್ ಹೋದ್ರೆ ರನ್ ಆಗುತ್ತಾ. ನಮಗೀಗ ಎರಡು ನಾಲ್ಕು ಟ್ರಾನ್ಸಾಕ್ಷನ್ ಆದ್ವು, ಯಾಕಂದ್ರೆ ಎರಡು ವಿವರಣೆ ಕೊಟ್ಟು ಹೇಳಿವಿ, ಇನ್ನು ಎರಡು ಟ್ರಾನ್ಸಾಕ್ಷನ್ ಹಾಕ್ಸಿವಿ, ಫಾರ್ ಫೋರ್ ಆದ್ವಿ ಇವತ್ತು. ಓಕೆ, ಎಂಟರ್ ನೋಡಿದ್ರಲ್ಲ, ಟ್ರಾನ್ಸಾಕ್ಷನ್ ಅತಿ ಪೂರ್ತಿ ಭಾಳ ವಿರಳವಾಗಿ ಹೇಳಾಕತ್ತೀವಿ, ತಿಳಿಸಿನೂ ಹೇಳತ್ತೀವಿ. ಅದಕ್ಕೆ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಡೈಲಿ ಕೇಳ್ಕೊಳತ್ತೀನಿ. ಓಕೆ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೊಮ್ಮೆ ಶುಭೋದಯ ಶುಭೋದಯ. ಹರಿ ಓಂ. Thanks for watching. Miss you all.